Hi guys, welcome back to my YouTube channel Miss Kannadathi. ಇವತ್ತೇನಪ್ಪ special ಅಂದರೆ ಬಿಗ್ ಬಾಸ್ ಕತೆ Miss kannadathi ಜೊತೆ. ಬನ್ನಿ, ಫಸ್ಟ್ ಯಾರೆಲ್ಲ ಫಿನಾಲಲ್ಲಿದ್ದಾರೆ ಅಂತ ನೋಡ್ಕೊಂಬರೋಣ. ಹಳ್ಳಿ ಐದ ಹನುಮಂತಣ್ಣ, angry young man Trivikram, single Sherni Mokshitha Pai, Bhavya Gowda ಅವರು, the entertainment king Rajath and grey area king Manju ಅವರು ಫಿನಾಲಲ್ಲಿದ್ದಾರೆ. ಹನುಮಂತಣ್ಣ ಎಲ್ರಿಗೂ ಮುಂಚೆ ಟಿಕೆಟ್ ಟು ಫಿನಾಲೆನ ಗೆದ್ದು ಫಿನಾಲೆನ ರೀಚ್ ಆಗಿದ್ದಾರೆ. ಮನೇಲಿ ಹಾಡು ಹೇಳ್ಕೊಂಡು, ಆಟ ಆಡಿಕೊಂಡು, ಎಲ್ಲರ ಜೊತೆ ಖುಷಿ ಖುಷಿಯಾಗಿ ಅವ್ರಿಗೆ ಅನಿಸಿದ್ದನ್ನು ಮಾಡಿಕೊಂಡು ಫಿನಾಲೆನ ರೀಚ್ ಆಗಿದ್ದಾರೆ. ಆ್ಯಂಡ್ ಜನಗಳಿಗೆಲ್ಲ ಇವ್ರ ಆಟ ಇಷ್ಟ ಕೂಡ ಆಗಿದೆ. ಎಲ್ರಿಗೂ ಇಷ್ಟ ಆಗಿರೋ ಹನುಮಂತಣ್ಣನ ಜನ ಕೈ ಹಿಡಿತಾರ ಅಂತ ನೋಡಬೇಕಾಗಿದೆ ಇವಾಗ. ತ್ರಿವಿಕ್ರಮ್ ತ್ರಿವಿಕ್ರಮ್ ಅಂದರೆ ಟಾಸ್ಕ್ಗಳೇ ನೆನಪಾಗುತ್ತೆ. ಟಾಸ್ಕೆಲ್ಲ ಚೆನ್ನಾಗೇ ಆಡಿದ್ದಾರೆ. ನಂಗೆ ಅನ್ಸಿದ ಪ್ರಕಾರ ಅವ್ರು ಟಾಸ್ಕ್ ಬಿಟ್ಟು ಮನೇಲಿ ಅಷ್ಟೊಂದು ಇನ್ವಾಲ್ವ್ಮೆಂಟ್ ನಾನೆಲ್ಲೂ ನೋಡಿಲ್ಲ. ಆದರೆ ಮನೇಲಿರೋ ಎಲ್ಲರ ಜೊತೆಗೂ ಚೆನ್ನಾಗಿದ್ದರು. ನೋಡೋಣ ಇವರ ಹಣೆಲಿ ಬಿಗ್ ಬಾಸ್ ಇಲೆವೆನ್ ಕಪ್ ಬರ್ದಿದ್ಯಾ ಅಂತ. ಮೋಕ್ಷಿತಾ ಪೈ ಲಾಸ್ಟ್ ಲಾಸ್ಟಿಗೆ ಚೆನ್ನಾಗಿ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಆದರೆ ಬಿಗ್ ಬಾಸ್ ಲೆವೆನ್ ಸ್ಟಾರ್ಟಿಂಗಿಂದ ಇವರು ನಾನು ನೋಡಿದ್ದೇ ಕಡಿಮೆ. ಮೋಕ್ಷಿತಾ ಟ್ರೈನ್ ಹೋದ್ಮೇಲೆ ಟಿಕೆಟ್ ತೊಗೊಂಡಿರೋದೇ ಜಾಸ್ತಿ. ನೋಡೋಣ ಬನ್ನಿ, ಈ ಬಿಗ್ ಬಾಸ್ ಕಪ್ ಅನ್ನೋ ಟಿಕೆಟ್ ಅವ್ರಿಗೆ ಸಿಗುತ್ತಾ ಅಂತ. ಭವ್ಯ ಗೌಡ ಫಸ್ಟೆಲ್ಲ ಚೆನ್ನಾಗೇ ಆಡ್ತಿದ್ರು. ಎಲ್ಲರ ಜೊತೆ ಮಿಂಗಲಾಗಿ ಖುಷಿ ಖುಷಿಯಾಗಿ ಜಗಳ ಮಾಡಿಕೊಂಡು ಮನೆ ತುಂಬ ಓಡಾಡ್ತಾಯಿದ್ರು. ಆದರೆ ಸ್ವಲ್ಪ ದಿನ ಆದಮೇಲೆ ತ್ರಿವಿಕ್ರಮ್ನ ಬಿಟ್ಟು ಬೇರೆಯವ್ರ ಜೊತೆಗೆ ಇದ್ದಿದೆ ನೋಡಲಿಲ್ಲ. ಟಾಸ್ಕಲ್ಲಿ ಮಿಸ್ಟೇಕ್ಗಳನ್ನ ಮಾಡಿದ್ದಾರೆ. ನೋಡೋಣ ಆ ತಪ್ಪುಗಳನ್ನು ಮೀರಿ ಫಿನಾಲೆ ಟ್ರೋಫಿ ಅವ್ರ ಕೈಗೆ ಸೇರುತ್ತಾ ಅಂತ. ರಜತ್ ಐವತ್ತು ದಿನ ಆದಮೇಲೆ ಬಿಗ್ ಬಾಸ್ ಮನೆಗೆ ಬರ್ತಾರೆ. ಅವರು ಆಡಿದ ಆಟ ನೋಡಿದ್ರೆ ಒಂದೊಂದು ಸತಿ ಗಾಬರಿ ಆಗುತ್ತೆ. ಬಟ್ ನಂಗೆ ಅನ್ಸಿದ್ದೇನು ಗೊತ್ತಾ, ಅವ್ರು ಮುಂಚೆನೇ ಬಂದಿದ್ದರೆ ಈ ಬಿಗ್ ಬಾಸ್ ಇನ್ನು ಯಾವ ರೇಂಜಿಗೆ ಹೋಗ್ಬೋದಿತ್ತು ಅಂತ. ಯಾಕಂದರೆ ಬಿಗ್ ಬಾಸ್ ಸ್ಟಾರ್ಟಿಂಗಲ್ಲಿ ಕೂಡ ಇದೇ ಥರ ಲೆಜೆಂಡ್ಸ್ಗಳಿರ್ತಾರೆ. ನೋಡೋಣ ಐವತ್ತು ದಿನದ ಆಟಕ್ಕೆ ಜನರು ಅವ್ರ ಕೈಗೆ ಟ್ರೋಫಿ ಕೊಡ್ತಾರಾ ಅಂತ.
Manju, the grey area Manju ಅಂತಲೇ ಫುಲ್ಲು ಫೇಮಸ್ಸು. ಸ್ಟಾರ್ಟಿಂಗಲ್ಲಿ ಆಟನ ಚೆನ್ನಾಗೇ ಆಡ್ತಾಯಿದ್ರು, ಆದರೆ ಗೆಳತಿ ಗೆಳೆಯ ಅಂತ ಅಂದ್ಕೊಂಡು ಅವ್ರ ಆಟನ ಮರೆತು ಇವಾಗ ಲಾಸ್ಟಲ್ಲಿ ಕೂಡ ಸೇವ್ ಆಗಿದ್ದಾರೆ. ಇವರು ಈ ಆಟಕ್ಕೆ ಜನಗಳು ಏನು ಉತ್ತರ ಕೊಡ್ತಾರಂತ ನೋಡೋಣ. ಇಷ್ಟು ಜನದಲ್ಲಿ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರಂತ ಕಮೆಂಟ್ ಮಾಡಿ. ಇನ್ನು ಒಂದು ಸ್ಯಾಡ್ ನ್ಯೂಸ್ ಏನಪ್ಪ ಅಂದರೆ, ಸುದೀಪ್ ಸರ್ ಹೇಳಿದ್ದಾರೆ ಇದೇ ಅವ್ರ ಕೊನೆ ಬಿಗ್ ಬಾಸ್ ಅಂತ. ಅವ್ರನ್ನ ಬಿಟ್ಟರೆ ಈ ಪ್ರೋಗ್ರಾಮ್ನ ಅಷ್ಟು ಚೆನ್ನಾಗಿ ಯಾರು ನಡೆಸ್ಕೊಡ್ತಾರೆ ಅನ್ನೋ ಪ್ರಶ್ನೆ ನಮ್ಮದಾಗಿದೆ. ನಿಮಗೇನನ್ಸುತ್ತೆ, ಯಾವ ಹೀರೋ ಹೋಸ್ಟ್ ಮಾಡಿದ್ರೆ ಚೆನ್ನಾಗಿರ್ಬೋದು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು Miss kannadathi YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.